D C M doctor G Parameshwar match fixing ಮಾಡಿಕೊಂಡು ಎಲೆಕ್ಷನ್ನಲ್ಲಿ ಗೆದ್ದಿದ್ದಾರೆ ಅಂತ ಬಿಜೆಪಿ ಶಾಸಕ suresh gowda ಗಂಭೀರ ಆರೋಪ ಮಾಡಿದ್ದಾರೆ. ಈ ಸಂಬಂಧ ತುಮಕೂರಿನಲ್ಲಿ ಮಾತನಾಡಿದವರು, ಪರಮೇಶ್ವರ್ ಸ್ವಂತ ಶಕ್ತಿಯಿಂದ ಗೆದ್ದಿಲ್ಲ. ತುಮಕೂರು ಜೆಡಿಎಸ್ ಜಿಲ್ಲಾಧ್ಯಕ್ಷ ಚೆನ್ನಿಗಪ್ಪರಿಗೆ ಐದು ಕೋಟಿ ರೂಪಾಯಿ ಕೊಟ್ಟು ಸುಧಾಕರ್ ಲಾಲ್ರನ್ನ ಸೋಲಿಸಿದ್ರು. ಗೌರಿ ಶಂಕರನ್ನ ಗೆಲ್ಸೋಕೆ ಅಂತಾನೆ ಕಾಂಗ್ರೆಸ್ ಡಮ್ಮಿ ಕ್ಯಾಂಡಿಡೇಟ್ ಹಾಕಿತ್ತು ಅಂತ ಆರೋಪಿಸಿದ್ದಾರೆ.
ಏನೇನ್ ತಂತ್ರ ಮಾಡ್ರಿ ಆ ಚೆನ್ನೈ ಇವತ್ತು ಸುಧಾಕರ್ ಲಾಲ್ ಸೋಲ್ಸಿದ್ ಯಾರು ಅನ್ಕೊಂಡಿದೀರಾ? ಜೆ ಡಿ ಎಸ್ ಅವರೆಲ್ಲ ಕಾಂಗ್ರೆಸ್ ಅವರು ಸೋಲ್ಸಕ್ ಆಗ್ತಿರ್ಲಿಲ್ಲ. ಇವತ್ತು ಅವ್ರು ಏನ್ ಮಾಡಿದ್ರು ಗೊತ್ತಾ ಪರಮೇಶ್ ಸಾಹೇಬ್ರು? ಜನ ಹೇಳೋದು, ನಾನ್ ಹೇಳ್ತಿಲ್ಲ. ಐದು ಕೋಟಿ ರೂಪಾಯಿನ ಚೆನ್ನಿಗಪ್ಪನ್ ಕೊಟ್ಟು ಆ ಜೆ ಡಿ ಎಸ್ ಅಲ್ಲಿ ಇದ್ದಂತ ಕೋಳಾಳ ಹೋಬಳಿ ಈ ಕಡೆ ಇದ್ದವ್ರನ್ನೆಲ್ಲ ಮ್ಯಾಚ್ ಫಿಕ್ಸ್ ಮಾಡಿ ಕೇಳ್ಕೊಳ್ರಿ. ಆ ಚೆನ್ನಿಗಪ್ಪ ಅವೆಲ್ಲ ಸೇರ್ಕೊಂಡವ್ರೆ, ದೇವೇಗೌಡರು ಸೇರ್ಕೊಂಡವ್ರೆ. ಯಾಕೆಂದ್ರೆ ಪರಮೇಶನ ಇಲ್ಲಿ ಗೆಲ್ಸಿದ್ರೆ ಕಾಂಪಿಟೇಷನ್ ಮುಖ್ಯಮಂತ್ರಿಗೆ ಹಾಕ್ಲಿ, ಸಿದ್ದರಾಮಯ್ಯ ತಪ್ಪಿಸ್ಬೇಕು ಅಂತ ಹೇಳಿ ಚೆನ್ನಿಗಪ್ಪ ಐದ್ ಕೋಟಿ ರೂಪಾಯಿ ಇಸ್ಕೊಂಡು ದೇವೇಗೌಡರು ಗೊತ್ತಿರ್ಲಿಲ್ವಾ? ಗೊತ್ತಿರ್ಲಿಲ್ವಾ? ಎಲ್ಲಾರು ಜೆ ಡಿ ಎಸ್ ಅವ್ರನ್ನೆಲ್ಲ ಗೌಡ್ರನ್ನೆಲ್ಲ ಕಾಂಗ್ರೆಸ್ಗೆ ಪರಮೇಶ್ ಜೊತೆ ಕಳಿಸಿದಾಗ ದೇವೇಗೌಡರು ಗೊತ್ತಿರ್ಲಿಲ್ವಾ ಸ್ವಾಮಿ? ಕುಮಾರಣ್ಣನ್ ಗೊತ್ತಿರ್ಲಿಲ್ವಾ? ಎಲ್ಲ ಮ್ಯಾಚ್ ಫಿಕ್ಸ್ ಮಾಡಿ ಎಲ್ಲ ಜೆ ಡಿ ಎಸ್ ಅವ್ರನ್ನ ಕಾಂಗ್ರೆಸ್ ಕಳಿಸಿ ದುಡ್ಡು ಕೊಟ್ಟು ಸುಧಾಕರ್ ಲಾಲ್ನ ಸೋಲಿಸಿದವ್ರು ಯಾರು ಇಲ್ಲಪ್ಪ, ಇದೇ ಚೆನ್ನಿಗಪ್ಪನವರು. ಇಲ್ಲಿ ಇಲ್ಲಿ ಚೆನ್ನಿಗಪ್ಪ ಮ್ಯಾಚ್ ಫಿಕ್ಸಿಂಗ್ ಏನಂತ, ಇಲ್ಲಿ ಚೆನ್ನಿಗಪ್ಪ ಪರಮೇಶ್ ಗೆಲ್ಬೇಕು, ಅಲ್ಲಿ ತನ್ನ ಮಗ ಗೆಲ್ಬೇಕು. ಎಲ್ಲಿ? ಗ್ರಾಮಾಂತರದಲ್ಲಿ. ಅದಕ್ಕೇನ್ ಮಾಡಿದ್ರಿ? ಕಾಂಗ್ರೆಸ್ನ ಒಬ್ಬ ಆಡೋ ಹುಡುಗನ್ನ ಗ್ರಾಮ ಪಂಚಾಯತಿಗೂ ಲಾಯಕ್ಕಿಲ್ದವನ್ನ ಕಾಂಗ್ರೆಸ್ ಅವ್ರನ್ನ ಅಲ್ಲಿ ತಂದು ಹಾಕಿದ್ರಿ. ಎರಡು ಸಾವಿರ ಓಟ್ ತಗೊಂಡ. ಹೆಂಗೆ ಮ್ಯಾಚ್ ಫಿಕ್ಸಿಂಗ್? ಜನ ಏನ್ ಮಾಡ್ತೀರಾ ಪಾಪ ನೀವು, ನಿಮ್ಗೆ ಏನು ಗೊತ್ತಾಗಲ್ಲ.
ಎಷ್ಟೇ ಬ್ಯುಸಿ ಇದ್ದರೂ, ಏನೇ ಕೆಲಸಗಳಿದ್ರು ಫಸ್ಟ್ ಹೋಗಿ ಎಲ್ಲರೂ ತಪ್ಪದೆ ಮತ ಚಲಾಯಿಸಿ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ.
ನಮ್ಮ ಸರ್ಕಾರ ನಮ್ಮ ಹಕ್ಕು. ಸೊ ಹಾಗಾಗಿ ಎಂ ಪಿ ಎಲೆಕ್ಷನ್ಸ್ ಬರ್ತಾ ಇದೆ, ನಾನು ವೋಟ್ ಮಾಡ್ತಾ ಇದ್ದೀನಿ, ನೀವು ಸಹ ವೋಟ್ ಮಾಡಿ ಈ ಒಂದು ಜವಾಬ್ದಾರಿನ ಸರಿಯಾಗಿ ನಿಭಾಯಿಸ್ಕೊಳ್ಳಿ. ಟಿ ವಿ ಫೈವ್ ಅಭಿಯಾನದಲ್ಲಿ ನಾನು ಸಹ ಕೈ ಜೋಡಿಸ್ತಾ ಇದ್ದೀನಿ, ನೀವು ಸಹ ಕೈ ಜೋಡಿಸಿ. ಎಲ್ರಿಗೂ ಒಳ್ಳೆಯದಾಗಲಿ.
ಮತ ಚಲಾಯಿಸಿ, ನಮ್ಮ ಮತ ನಮ್ಮ ಹಕ್ಕು. ಇದು ಟಿವಿ ಫೈವ್ ಕಳಕಳಿ.